ಕಡಲೆ ಬೀಜದ ಚಟ್ನಿಯನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಮನೇಲಿ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ತುಂಬ ಚೆನ್ನಾಗಾಗುತ್ತೆ. ಉಪ್ಪಿಟ್ಟಿನ ಜೊತೆ ನೆಂಚ್ಕೊಳ್ಳೋಕೆ ಕೂಡ ಚೆನ್ನಾಗಿರುತ್ತೆ ಈ ಚಟ್ನಿ. ಒಂದ್ಸಲ ಮಿಸ್ ಮಾಡದೆ ಈ ಶೇಂಗಾ ಚಟ್ನಿಯನ್ನು ಟ್ರೈ ಮಾಡಿ ನೋಡಿ. ಯಾರು ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕಡಲೆ ಬೀಜ ತೊಗೊತಾ ಇದ್ದೀನಿ, ಒಂದು ಇನ್ನೂರು ಗ್ರಾಮಷ್ಟಿದೆ ಇದು ಕಡಲೆ ಬೀಜ. ಸ್ವಲ್ಪ ಉಪ್ಪು ತೊಗೊತಾ ಇದ್ದೀನಿ, ಅಚ್ಚ ಖಾರದ ಪುಡಿ ಸ್ವಲ್ಪ ತೊಗೊತಾ ಇದ್ದೀನಿ, ಬೆಲ್ಲ ಸ್ವಲ್ಪ, ಜೀರಿಗೆ ಒಂದು ಟೀ ಸ್ಪೂನಷ್ಟು ತೊಗೊತಾ ಇದ್ದೀನಿ, ಒಂದು ಎರಡು ಗೆಡ್ಡೆಯಷ್ಟು ಜವಾರಿ ಬೆಳ್ಳುಳ್ಳಿ ತೊಗೊತಾ ಇದ್ದೀನಿ ನಾನು, ಎರಡು ಗೆಡ್ಡೆಷ್ಟಿದೆ ಇದು. ಒಂದು ಮೂರು ಎಸಳು ಕರಿಬೇವು ತೊಗೊತಾ ಇದ್ದೀನಿ. ಒಲೆ ಉರಿ ಮಾಡ್ಕೊತಾ ಇದ್ದೀನಿ. ಇವಾಗ ಬಾಣಲೆ ಬಿಸಿಗಿಟ್ಟಿದ್ದೀನಿ, ಶೇಂಗಾ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಹುರ್ಕೋಬೇಕು, ಸಣ್ಣ ಉರಿಲಿ ಹುರ್ಕೋಬೇಕು, ಉರಿ ಜಾಸ್ತಿ ಮಾಡಬೇಡಿ. ಇದು ರೊಟ್ಟಿಗೆ, ಚಪಾತಿ ಜೊತೆ, ಉಪ್ಪಿಟ್ಟಿಗೆ ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ. ಮೊಸರನ್ನು ಜೊತೆ ಕೂಡ ನೆಂಚ್ಕೋಬೋದು, ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಶೇಂಗಾ ಚಟ್ನಿ ಪುಡಿ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ರೊಟ್ಟಿ ಹಂಚು ಇಲ್ಲ ಕಬ್ಬಣದ ಹಂಚಲ್ಲಿ ಹುರಿದು ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ನಾನ್ ಸ್ಟಿಕ್ ತವಾಕ್ಕಿಂತ. ಚಟ್ನಿ ಪುಡಿ ರುಚಿ ಚೆನ್ನಾಗಿರುತ್ತೆ. ಇವಾಗ ಕಡಲೆ ಬೀಜ ಹುರಿದಾಗಿದೆ, ತೆಗೆದು ತಕ್ಕಂತ ಇದ್ದೀನಿ. ಸ್ವಲ್ಪ ಈ ಬೆಳ್ಳುಳ್ಳಿ ಹುರ್ಕೊತ ಇದ್ದೀನಿ. ಚಟ್ನಿ ತುಂಬ ದಿನ ಇಡೋದ್ರಿಂದ ಬೆಳ್ಳುಳ್ಳಿ ಹುರಿಲಿಲ್ಲ ಅಂದರೆ ಚಟ್ನಿ ಕೆಟ್ಟೋಗೋ ಕೆಟ್ಟೋಗ್ಬಿಡುತ್ತೆ, ಬುಸ್ಟ್ ಬಂದಂಗೆ ಆಗುತ್ತೆ. ಸ್ವಲ್ಪ ಹುರ್ಕೋಬೇಕು ಇದನ್ನು. ನೋಡ್ತಾ ಇರ್ಬೋದು, ಇವಾಗ ಹುರ್ಕೊಂತ ಬರ್ತಾ ಇದೆ. ಸಣ್ಣ ಉರಿಲೇ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ.
ನೋಡಿ, ಸಿಡಿತಾ ಇದೆ. ಇವಾಗ ಸ್ವಲ್ಪ ಕರಿಬೇವು, ಈ ಚಟ್ನಿ ಪುಡಿ ಒಂದು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಇಟ್ಕೋಬೋದು. ಜೀರಿಗೆ ಹಾಕ್ಕೊತಾ ಇದ್ದೀನಿ ಇವಾಗ. ಸ್ವಲ್ಪ ಬಿಸಿ ಆದರೆ ಸಾಕು ಜೀರಿಗೆ. ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಈ ಹಂಚು ಬಿಸಿ ಇದೆಯಲ್ಲ, ಅದೇ ಬಿಸಿಗೆ ಸಾಕಾಗುತ್ತೆ ಜೀರಿಗೆ. ನೋಡಿ, ಸಾಕು ಇಷ್ಟಾದರೆ. ಬೀಜ ಆರಿದೆ ಇವಾಗ. ಈ ಮುಟ್ಟಿದ ತಕ್ಷಣ ಸಿಪ್ಪೆ ಹೊಡಿಬೇಕು. ಈ ಹದ ಆದರೆ ಸರಿ ಸರಿಯಾಗಿ ಹುರಿದಿದೆ ಅಂತ ಶೇಂಗಾ. ನೋಡಿ, ಮುಟ್ಟಿದ ತಕ್ಷಣ ಹೊಡಿತಾ ಇದೆ. ಹೀಗಿರಬೇಕು. ನಾನು ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ, ಸಿಪ್ಪೆ ಏನು ತೆಗಿತಾ ಇಲ್ಲ. ಸಿಪ್ಪೆ ಬೇಡ ಅಂದರೆ ನೀವು ಸಿಪ್ಪೆನ ಚಪ್ಪರಿಸ್ಕೊಂಡು ತಕ್ಕೋಬೋದು. ನೋಡಿ, ಈ ಹದ ಇರಬೇಕು. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಹುರಿದು ಇಟ್ಕೊಂಡಿರೋ ಶೇಂಗಾ ಹಾಕ್ಕೊತಾ ಇದ್ದೀನಿ ಇವಾಗ. ಸ್ವಲ್ಪ ಪುಡಿ ಮಾಡ್ಕೊಂಬರ್ತೀನಿ ಇವಾಗ. ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಬಂದಿದ್ದೀನಿ ನಾನು. ಇವಾಗ ಇದಕ್ಕೆ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ ಹುರಿದಿಟ್ ಹುರಿದಿಟ್ಕೊಂಡಿರೋದು ಹಾಕ್ಕೊತಾ ಇದ್ದೀನಿ. ಹಾಗೆ ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಬೆಲ್ಲನೂ ಕೂಡ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊತಾ ಇದ್ದೀನಿ. ಬೆಲ್ಲ, ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ ಎಲ್ಲದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಬರ್ತೀನಿ ಇವಾಗ. ಪುಡಿ ಮಾಡ್ಕೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು, ಶೇಂಗಾ ಚಟ್ನಿ ರೆಡಿ ಆಯ್ತು ಇವಾಗ.
ನೋಡಿ, ಉದುರು ಉದುರಾಗಿ ಹೇಗಾಗಿದೆ. ಶೇಂಗಾ ಹುರಿಯೋದ್ರಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಸೀರೆ ಸೀಲಬಾರ್ದು ಅಥವಾ ಹಸಿದು ಇರಬಾರ್ದು. ಕಡಲೆ ಬೀಜದ ಚಟ್ನಿಯನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಮನೇಲಿ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ತುಂಬ ಚೆನ್ನಾಗಾಗುತ್ತೆ. ಉಪ್ಪಿಟ್ಟಿನ ಜೊತೆ ನೆಂಚ್ಕೊಳ್ಳೋಕೆ ಕೂಡ ಚೆನ್ನಾಗಿರುತ್ತೆ ಈ ಚಟ್ನಿ. ಒಂದ್ಸಲ ಮಿಸ್ ಮಾಡದೆ ಈ ಶೇಂಗಾ ಚಟ್ನಿಯನ್ನು ಟ್ರೈ ಮಾಡಿ ನೋಡಿ.
ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕಡಲೆ ಬೀಜದ ಚಟ್ನಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ.